ಕಲ್ಮಂಜ ರೋಡು ಅದಕ್ಕೆ ಇದು ನಾವು ಬಂದಿರೋ ಕೊಟ್ಟಿಗೆಹಾರದಿಂದ ಬಂದಿರೋಂಥ ರೋಡು. ಹಾಂ, ಪಾದಯಾತ್ರೆಗಳು ಬರ್ತಾ ಇರ್ತಾರೆ. ಮತ್ತು ಇದು ಸೀದಾ ಉಜಿರೆಗೆ ಹೋಗುತ್ತೆ. ಉಜಿರೆ ಇಲ್ಲಿ ಲೆಫ್ಟ್ ತಿರ್ಕೊಂಡ್ರೆ dharmasthala ಕ್ಕೆ ಎಂಟ್ರಿ. ನೋಡಿ, ಪಾದಯಾತ್ರೆಗಳು ಎಲ್ಲ ಇಲ್ಲಿ ಟೆಂಟ್ ಹಾಕೊಂಡು ಆರಾಮಾಗಿ ರೆಸ್ಟ್ ತಗೊಂಡು ಬರ್ತಾ ಇರ್ತಾರೆ, ಕಾಫಿ ಟೀ ಕುಡಿದು. ಹಾಂ, ಹೀಗೆ ನಡ್ಕೊಂಡು ನಡ್ಕೊಂಡು ಬರ್ತಾ ಇರೋದು. ನೋಡಿ, paadayatre ನಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ತೋರಿಸ್ತಾ ಇದ್ದೀನಿ. ಅಂದರೆ ಇವತ್ತು ನಾಳೆ ಶಿವರಾತ್ರಿ ಇರೋದ್ರಿಂದ ಭಕ್ತಾದಿಗಳು ಮೂಲೆ ಮೂಲೆಯಿಂದನೂ ಬರ್ತಾ ಇರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಂತಂದರೆ ಇದು ಸ್ವಲ್ಪ ಲಾಂಗು, ಹಾಗಾಗಿ ನೋಡಿ ಹಾಂ ಭಕ್ತ ಸಾಗರ ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ, ಇರುವೆಗಳು ನಡ್ಕೊಂಡು ಹೋದಂಗೆ. ನೋಡಿ, ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ತೋರಿಸ್ತಾ ಇರ್ತೀನಿ. ಇನ್ನು dharmasthala ದಲ್ಲಿ ಇವತ್ತು ತೇರು ಲೈವ್ಗೆ ಹಾಕ್ತೀನಿ, ಅದಂತೂ ಖಂಡಿತ ತಿಳ್ಕೊಂಡು ಲೈವ್ಗೆ ಹಾಕಿ ಹಾಕ್ತೀನಿ. ಎಲ್ಲರೂ ನೋಡಬೇಕು ಮತ್ತು ಲೈವ್ ಜೊತೆ ಭಾಗಿಯಾಗಬೇಕಂತ ಕೇಳ್ಕೊಂತ. ಇನ್ನೂ ಕೆಲವೊಂದು ದೇವಸ್ಥಾನಗಳಿದ್ದಾವೆ, ಸುತ್ತಾಕೋದು ಜಾಸ್ತಿ ಐತೆ. ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿ ಕವರೇಜ್ ಮಾಡಿ ಬರ್ತಾನೆ. ಭಕ್ತಿ ಸಾಗರ ಅಂದರೆ ಹಿಂಗಿರಬೇಕು ಅಲ್ವಾ? ಜನ ನೋಡಿ ಭಜನೆ ಮುಖಾಂತರ ಹಾಂ ಜನಸೇವೆ, ಜನಾರ್ದನ ಸೇವೆನಾ? ಹಾಂ, ಜನಾರ್ದನ ಮುಂದೆ ಯಾರೂ ಇಲ್ಲ. ಹಾಂ, ಭಕ್ತಿ ಸೇವೆ ಜಾಸ್ತಿ ಇರಬೇಕು, ಮರಿಬಾರ್ದು. ಹಾಂ, ದಾರಿ ಬಿಡ್ರಿ, ಗಾಡಿ ವಾಹನ ಬರ್ತಾಯಿದೆ, ವಾಹನ ಬರ್ತಾಯಿದೆ, ದಾರಿ ಬಿಡಿ. ನೋಡಿ, ಈ ಥರ ಭಜನೆ ಮಾಡ್ಕೊಂಡು ಬರ್ತಾನೆ ಇರ್ತಾರೆ ದಾರಿ ಉದ್ದಕ್ಕೂ. ಇವತ್ತೆಲ್ಲ ಜಾಸ್ತಿ ಜನ, ಮತ್ತು ನಾಳೆನೂ ಜಾಸ್ತಿ ಜನ ಹೀಗೆ ತುಂಬ್ತಾ ಇರ್ತಾರೆ. ತೋರಿಸ್ತೀನಿ ನಿಮಗೆ ಇವತ್ತಿನ ದೇವಸ್ಥಾನದ ಹತ್ರ ಇನ್ನೂ ಯಾವ ಥರ ಜನಸಾಗರ ತುಂಬಿರ್ತಾರೆ. ಲೈವ್ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಏನು ರಾಜಣ್ಣರ,
ಹಾಂ, ಒಳ್ಳೆ ಸರ್ ಮಾಡಿ.
ಭಕ್ತ ಭಕ್ತರು ನೋಡ್ಬೇಕಂತಾನೆ ಅರ್ಧ ಮಾಡೋದು ಅಲ್ವಾ?
ಹ್ಞೂ
ಮತ್ತು ಇನ್ನೊಂದೇನಂತಂದರೆ ಇದು ಕಡಿಮೆನೇ ಜನಸಂಖ್ಯೆ ಹೋದ ವರ್ಷಕ್ಕಿಂತ ಈ ವರ್ಷ ಕಡಿಮೆನೇ.
ಹಾಂ
ಸಾಗರ ಅನ್ನೋದಿದೆ. ಹಾಂ, ಎಲ್ಲಿಂದ ಎಲ್ಲಿಂದ ಬಂದಿದ್ದಾರೋ ಗೊತ್ತಿಲ್ಲ ಗುರುವೇ. ಒಟ್ಟಿನಲ್ಲಿ ಮಾತ್ರ ಕರ್ನಾಟಕದ ರಾಜ್ಯದ ಮೂಲ ಮೂಲೆಯಿಂದಲೂ ಬಂದಿರ್ತಾರೆ ಅಂದ್ಕೊಂಡಿರ್ತೀನಿ. ಬೇರೆ ರಾಜ್ಯಗಳಿಂದಲೂ ಬಂದಿರ್ತಾರೆ. ಬಟ್ ಈ ಜನ ನೋಡ್ಬೇಕಂದ್ರೆ ಕೈ ಎರಡು ಕಣ್ಣು ಸಾಲದು. ಜನ ಮರಳೋ, ಜಾತ್ರೆ ಮರಳೋ, ಇಲ್ಲ ಮರಳಾಕಿದ್ರು ಸಿಗಂಗಿಲ್ಲ ಹಂಗೆ ಕಾಣಿಸುತ್ತೆ ಅಲ್ವಾ? ನೋಡಿ ಇಲ್ಲಿ ತಿಂಡಿ ಕೊಡ್ತಾಯಿದ್ರೇನೋ ಪಾಪ. ಹಾಂ ನೋಡಿ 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 ಇಲ್ಲಿ ತಿಂಡಿಗೋಸ್ಕರ ಪ್ಲೇಟ್ಗಳು.
ಅಣ್ಣ ತಿಂಡಿ.
ನೋಡಿ ತಿಂಡಿಗೋಸ್ಕರ ಜನಸಾಗರ ನೋಡಿ ತುಂಬ ಹೋಗಿದ್ದಾರೆ ಗುರು. ಜನ ಮಾತ್ರ ಅದ್ಭುತವಾಗಿ ನೆರೆದಿದ್ದಾರೆ. ಇನ್ನು ನೋಡಿ ಎಷ್ಟೊಂದು ಜನ ಅವ್ರೆ. ಹಾಂ ಜನಸಾಗರ ನೆರೆದಿರೋದಂತೂ ಸಖತ್ತಾಗಿ ನೆರೆದಿದ್ದಾರೆ. ಇನ್ನೂ dharmasthala ದಲ್ಲಿ ನೋಡಬೇಕು ಹೆಂಗೆ ತುಂಬಿದ್ದಾರೆ ಅನ್ನೋದು, ಅದನ್ನ ತೋರಿಸ್ತೀನಿ ನಿಮಗೆ.
ನಮಸ್ಕಾರ ಹೇಳ್ರಿ.
ನಿಮ್ಮ ಹೆಸರು ಸರ್?
ರಮೇಶ್ ಅಂತ.
ಸರ್ ಏನು ಕೆಲಸ ಮಾಡ್ತೀರಾ ತಾವು?
ನಾನು ಆಲ್ ಇಂಡಿಯಾ ಯೂನಿಯನ್ ಸೆಕ್ರೆಟ್ರಿ.
ಹಾಂ ಹಾಂ ಸರ್ ಯಾವ ಊರು ಯಾವ ಊರು?
ಹ್ಞೂ ದೊಡ್ಡಬಳ್ಳಾಂಗ್ಲ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ ಹಾಂ ಹ್ಞೂ ಸರ್ ಇವತ್ತು ಮೊದಲನೇ ವರ್ಷ paadayatre ನಿಮ್ಮದು.
ಹ್ಞೂ ಹ್ಞೂ
ಈ paadayatre ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
paadayatre ಮಾಡ್ತಾಯಿದ್ರೆ ಹಂಗೆ ದೇವ್ರ ಮೇಲೆ ನಂಬಿಕೆನೂ ಇರ್ತೈತೆ, ಒಂದು ಮಾಡಬೇಕು.
ಹಾಂ
ಆಮೇಲೆ ಮೊದಲು ಒಂದು ದಿವಸ ಮಾಡಿದ್ರೆ ಕಷ್ಟ ಆಗ್ತದೆ.
ಮಾಡ ಜಾಸ್ತಿ ಕಷ್ಟ ಆಗುತ್ತೆ.
ಹ್ಞೂ ನೀವು ವಾರಾನ್ಗಟ್ಲೆ ಬಂದರೆ ಅಷ್ಟೊಂದು ರಿಸ್ಕ್ ಇರಲ್ಲ.
ಹಾಂ ಹಾಂ ಪರವಾಗಿಲ್ಲ ಅಂತೀರ, ಅಷ್ಟೊಂದು ರಿಸ್ಕ್ ಇರಲ್ಲ,
ಒಂದು ದಿವಸ ಬಂದರೆ ಸ್ವಲ್ಪ ಸ್ಟ್ರೈನ್ ಇದೆ.
ತುಂಬ ಸ್ಟ್ರೈನು ಆಗುತ್ತೆ, ಸುಸ್ತು ಆಗುತ್ತೆ.
ಹ್ಞೂ ಆಮೇಲೆ ಕಾಲುಗಳಿಗೆಲ್ಲ ನೋವು ಬರ್ತವೆ, ರೂಢಿ ಇರಲ್ವಲ್ಲ.
ಹೌದು, ಅದಂತೂ ನಿಜನೇ.
ಅದರಿಂದ ಒಂದು ನಾಲ್ಕೈದು ದಿವಸ ಆದರೂ ಕಮ್ಮಿ ಅಂದರೆ ಮಾಡಿದ್ರೆ ಪರವಾಗಿಲ್ಲ.
ಮಾಡಿದ್ರೆ ಒಳ್ಳೆಯದು ಅಂತೀರ. ಹಾಂ ಅನುಕೂಲ ಆಗುತ್ತೆ.
ಏನೋ ಪರವಾಗಿಲ್ಲ, ನಂಬಿಕೆ.
ಹಾಂ ಹಾಂ ಸರ್ ಹೆಂಗಿದೆ ಈ ರೋಡ್ಗಳು, ಘಾಟ್ ಸೆಕ್ಷನ್ನು, ಚಾರ್ಮಾಡಿ ಘಾಟು?
ಹಾಂ, ನಂಬಿದೆ. ಘಾಟ್ ಸೆಕ್ಷನ್ಗಳು ಕಷ್ಟನೇ, ನಮ್ಮ ಕಡೆ ಇದ್ದಂಗಿಲ್ಲ ರೋಡ್ಗಳು.
ಚಾರ್ಮಾಡಿ ಘಾಟು ಮಾತ್ರ ಹೌದು.
ಇವೆಲ್ಲ ಹತ್ಬೇಕು, ಇಳಿಬೇಕು, ಕರುಗಳು ಜಾಸ್ತಿ.
ಹಾಂ ಹಾಂ
ಮತ್ತು ರಾತ್ರಿ ಎಲ್ಲ ನಡಿಬೇಕಾದ್ರೆ ಹುಷಾರಾಗಿ ನಡಿಬೇಕು.
ಭಾರಿ ಹಿಂಸೆ ಆಗುತ್ತೆ. ವಾಹನಗಳ ದ ವಾಹನಗಳ ದಟ್ಟಣೆ ಜಾಸ್ತಿ.
ವೆಹಿಕಲ್ಗಳು ಹ್ಞೂ ವೆಹಿಕಲ್ಗಳು ಬರ್ತಾ ಇರ್ತವೆ, ನೋಡ್ಕೊಂಡು ಮಾಡಬೇಕು.
ಬಿಡಿ ಸರ್.
ಹ್ಞೂ ಓಕೆ, thank you.
ತುಂಬ ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ರಿ. dharmasthala ಎಂಟ್ರಿ ಎಂಟ್ರಿ ಆಗೋದೆ ಗುರು. ಒಟ್ಟಿನಲ್ಲಿ ಮಾತ್ರ ರಾತ್ರಿ ಇನ್ನು ಸಾಯಂಕಾಲ ಎಂಟು ಗಂಟೆಗೆ ಬಿಟ್ಟಿದ್ದು. ಅತ್ತಿಗೆರೆ ಅಂತೇಳಿ ಕೊಟ್ಟಿಗೆಹಾರದ ಪಕ್ಕದಲ್ಲಿರುವಂಥ ಊರು. ಎಲ್ಲ ಸೇರಿ ನಲ್ವತ್ತ್ಮೂರು ನಲ್ವತ್ತೆಂಟು ಕಿಲೋಮೀಟ್ರ್ ಆಯಿತು. ಹಾಗಾಗಿ ಇವತ್ತು ಇವಾಗ ಟೈಮ್ ಎಷ್ಟಾಗಿದೆ ಅಂತಂದರೆ ಎಂಟು ಇಪ್ಪತ್ತೊಂದಕ್ಕೆ ಬಂದು dharmasthala ಕ್ಕೆ ಬಂದು ಸೇರ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ತೋರಿಸ್ತೀನಿ, ಆಯಿತಾ? ಈಗ ಬಸ್ ಸ್ಟ್ಯಾಂಡ್ ಕೆ ಎಸ್ ಜನ ಮಾತ್ರ ತುಂಬ ಇದ್ದಾರೆ ಗುರು. ಎಲ್ಲಿ ನೋಡಿದ್ರು ಜನನೇ. ನೋಡಿ, ವೆಹಿಕಲ್ಗಳು, ವಾಹನಗಳು ಎಲ್ಲ ತುಂಬ ಇದ್ದಾವೆ. ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಅದಕ್ಕಾಗಿ ತೋರ್ಸೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಾನು, ನನ್ನ ಸ್ನೇಹಿತರು ಎಲ್ಲರೂ. ಇರಲಿ, ನಮಗೇನು. ಇಲ್ಲಿ ಮಾತ್ರ ಇಲ್ಲಿ ಫಸ್ಟ್ ಕೈ ಮುಕ್ಕೊಂಡು ಹೋಗೋದು. ನೋಡೋಣ, ನಾನು ಕೈ ಮುಗೀತೀನಿ. ಮಂಜುನಾಥೇಶ್ವರ, ಈಶ್ವರ, ಪರಮೇಶ್ವರ, ನಂದೀಶ್ವರ, ನಂಜುಂಡೇಶ್ವರ, ಶ್ರೀ ಮಂಜುನಾಥೇಶ್ವರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಣ್ಣಪ್ಪ ಸ್ವಾಮಿಗೆ ಕೈ ಮುಕ್ಕೊಂಡು ಅಣ್ಣಪ್ಪ ಸ್ವಾಮಿ ಬೆಟ್ಟ, dharmasthala ದಲ್ಲಿರುವಂಥ ಬೆಟ್ಟ. ಹೋದ ಸರಿ ಇದ್ದಂಗೆ ಜನ ಇಲ್ಲ, ಫುಲ್ಲು.
ಫೋಟೋ ಹಾಕ್ತವ್ರಲ್ಲಪ್ಪ.
ಸಾಂಕೇತಕ್ಕೆ ಹೋಗಿ.